Leela Jaala ದ ಪರಿವಾರದವರಿಗೆಲ್ಲ ಆತ್ಮೀಯವಾದಂಥ ಸ್ವಾಗತ ಹಾಗೂ ನಮಸ್ಕಾರ. ಮಾನ್ಯರೇ, ಇವತ್ತಿನ ದಿವಸ ನಮ್ಮ ಸ್ಟುಡಿಯೋಗೆ ಒಬ್ಬರು ಅಪರೂಪದ ವ್ಯಕ್ತಿ ಬಂದಿದ್ದಾರೆ. ಅವರ ಹಿನ್ನೆಲೆ, ಅವರ ಸಾಧನೆ ಮತ್ತು ಅವರು ಮಾಡಿರುವಂತಹ ಕೆಲಸಗಳು, ಮಾಡ್ತಾ ಇರುವಂಥದ್ದು ಅದೆಲ್ಲ ನೋಡಿದ್ರೆ, ಕೇಳಿದ್ರೆ ನೀವು ತುಂಬ ಆಶ್ಚರ್ಯ ಪಡ್ತೀರ. ಅವರ ಪಾತ್ರವನ್ನು, ಅವರ ಕೆಲಸವನ್ನು ಪರಿಚಯ ಮಾಡಿಕೊಡೋದಕ್ಕೆ ಮೊದಲು ನಾನು ಇವತ್ತಿನ ಸಂದರ್ಭವನ್ನು ಕೂಡ ನಿಮಗೆ ಹೇಳಬೇಕು ಅಂತ ಅನ್ನಿಸ್ತಾ ಇದೆ. ಛಾವಾ ಅಂತ ಒಂದು ಸಿನಿಮಾ ಬಂದಿದೆ. ಅದು ತುಂಬ ಅಪರೂಪದ ಅದ್ಭುತವಾದಂಥ ಚಿತ್ರ ಅಂತ ಎಲ್ಲರೂ ನೋಡಿದವರೆಲ್ಲ ಸಂತೋಷ ಪಡ್ತಾ ಇದ್ದಾರೆ. ಜೊತೆಗೆ ನೋಡಿಕೊಂಡು ಹೊರಗೆ ಬಂದವರೆಲ್ಲರೂ ಕೂಡ ಕಣ್ಣೀರು ಸುರಿಸ್ತಾ ಇದ್ದಾರೆ. ಸಿನಿಮಾ ಹೇಗಿತ್ತು ಹೇಳಿ ಅಂತ ವಿಮರ್ಶೆ ಮಾಡೋದಕ್ಕೆ ಅಂತ ಇವರೆಲ್ಲ ಮೈಕ್ ಹಿಡಿದ್ರೆ ಜನ ಹೋಗಿ ಅವ್ರಿಗೆ ಯಾರಿಗೂ ಮಾತಾಡೋಕ್ಕೆ ಆಗೋದಿಲ್ಲ. ಅಷ್ಟರ ಮಟ್ಟಿಗೆ ದುಃಖ ಒತ್ತಿ ಬರ್ತಾ ಇದೆ. ಏನು ಅಂತ ಹೇಳಿದ್ರೆ, ಯಾಕೆ ಹೇಗೆ ಆಗ್ತಿದೆ ಅಂತ ಹೇಳಿದ್ರೆ ಅವರೆಲ್ಲ ಹೇಳ್ತಾರೆ, ನೋಡಿ ನಮಗಿದೆಲ್ಲ ಗೊತ್ತೇ ಇರಲಿಲ್ಲ ಅಂತ. ಏನು ಗೊತ್ತಿರಲಿಲ್ಲ ಅಂದರೆ, ಶಿವಾಜಿ ಮಹಾರಾಜರ ಹೆಸರಾದರೂ ಕೇಳಿದ್ದೀವಿ, ಆದರೆ ಅವರ ಸುಪುತ್ರ ಛತ್ರಪತಿ ಸಂಭಾಜಿ ಮಹಾರಾಜ್ ಅವರದ್ದು ವಿಚಾರನೇ ನಮಗೆ ಗೊತ್ತಿರಲಿಲ್ಲ. ಇಷ್ಟೊಂದು ಅವರು ಕಷ್ಟಪಟ್ಟರ ಧರ್ಮವನ್ನು ಉಳಿಸ್ಕೊಳ್ಳೋದಕ್ಕೋಸ್ಕರವಾಗಿ ಎಂಥ ಅಮಾನುಷವಾದಂತಹ ವ್ಯಕ್ತಿಯ ಔರಂಗಜೇಬ ಅದ್ ಎಂಥ ಅನ್ಯಾಯಗಳನ್ನು ಮಾಡಿದ್ದಾನೆ, ಅತ್ಯಾಚಾರಗಳನ್ನು ಮಾಡಿದ್ದಾನೆ ಅವರ ದೇಹದ ಮೇಲೆ, ಮನಸ್ಸಿನ ಮೇಲೆ, ಒಟ್ಟು ಧರ್ಮದ ಮೇಲೆ ಅಂತ ಎಲ್ಲರೂ ಕೂಡ ತುಂಬ ನೋವಿನಿಂದ ಹೇಳ್ಕೊಳ್ತಾರೆ. ಇದು ಏನು ಹೇಳುತ್ತೆ ಅಂತ ಹೇಳಿದ್ರೆ, ನಮ್ಮ ದೇಶದಲ್ಲಿ ಈ ಇತಿಹಾಸ ವಿಚಾರಗಳನ್ನು ಹೇಳುವಾಗ, ಸಾಮಾಜಿಕವಾದಂತಹ ವಿಚಾರಗಳನ್ನು ನಮ್ಮ ಮುಂದೆ ಪ್ರಸ್ತುತಪಡಿಸುವಾಗ ತುಂಬ ಸೆಲೆಕ್ಟಿವ್ ಆಗಿ ಹೇಳ್ತಾರೆ. ಅಂದರೆ ಕೆಲವನ್ನು ಮಾತ್ರ ಹೇಳ್ತಾರೆ, ಅನೇಕ ವಿಚಾರಗಳನ್ನು ಮರೆಮಾಚ್ತಾರೆ. ಈಗ ಈ ಸಂಭಾಜಿ ವಿಚಾರನೂ ಹಾಗೆ ಆಗಿರೋದು. ಸಂಭಾಜಿಯವರ ಜೀವನ ಎಷ್ಟು ದುರ್ಭರವಾಗಿತ್ತು, ಎಂಥ ಒಂದು ಅಮಾನುಷವಾದಂಥ ರೀತಿಯಲ್ಲಿ ಅವರನ್ನು ನಡೆಸ್ಕೊಂಡ ಔರಂಗಜೇಬ ಅನ್ನೋದನ್ನು ಯಾರೂ ಯಾರಿಗೂ ಸರಿಯಾಗಿ ಹೇಳೇ ಇಲ್ಲ. ಅಂಥದ್ದೇ ಒಂದು ಸಂದರ್ಭ ಇತಿಹಾಸದಲ್ಲಿ ನಡೀತು. ಸಂಭಾಜಿ ಮಹಾರಾಜರ ಕಾಲ ಹದಿನೆಂಟನೇ ಶತಮಾನ, ಹದಿನೇಳರ ಆದಿ ಆದಿಕಾಲ, ಹದಿನೇಳು ಹದಿನೆಂಟರ ಶತಮಾನದ ಕಾಲ. ಆದರೆ ನಿನ್ನೆ ಮೊನ್ನೆ ನಡೆದಂತಹ ಈ ಘನಘೋರಗಳು ಕೂಡ ನಮಗೆ ಗೊತ್ತಿಲ್ಲ. ನಮಗೆಲ್ಲರಿಗೂ ಗೊತ್ತಿದೆ, ಗೋಡ್ಸೆ ಗಾಂಧಿಯನ್ನು ಹತ್ಯೆ ಮಾಡಿದ ಮೇಲೆ ಏನಾಯಿತು ಅಂತ. ಅಂದರೆ ಏನಾಯಿತು ಅಂದರೆ ಗೋಡ್ಸೆಗೆ ಏನಾಯಿತು ಅಂತ ಗೊತ್ತಿದೆ. ಆದರೆ ಆ ಹತ್ಯೆ ಆದ ನಂತರ ಅಂದಿನ ಕಾಂಗ್ರೆಸ್ಸಿಗರು, ಅಹಿಂಸಾವಾದಿಗಳು ಅಂತ ಅನ್ನಿಸ್ಕೊಳ್ಳೋರು ಏನು ಮಾಡಿದ್ರು ಅನ್ನೋದು ತುಂಬ ಜನಕ್ಕೆ ಗೊತ್ತಿಲ್ಲ.
ಆ ಹದಿನೇಳು ಹದಿನೆಂಟನೇ ಶತಮಾನದ ಗೊತ್ತಿಲ್ಲದೆ ಇರಬಹುದು, ಆದರೆ ಇದು ಕೂಡ ಗೊತ್ತಿಲ್ಲ ಅಂತ ಹೇಳಿದ್ರೆ ಎಷ್ಟರ ಮಟ್ಟಿಗೆ ಅಂದರೆ ನಿನ್ನೆ ಮೊನ್ನೆ ನಡೆದಿದ್ದು, ಇನ್ನೂ ಎಪ್ಪತ್ತೈದು ಎಂಬತ್ತು ವರ್ಷದ ಹಿಂದೆ ನಡೆದಿದ್ದು ಕೂಡ ನಮಗೆ ಗೊತ್ತಾಗಿಲ್ಲ ಅಂತ ಹೇಳಿದ್ರೆ ಎಷ್ಟರ ಮಟ್ಟಿಗೆ ಮರೆಮಾಚಿದ್ದಾರೆ ಅನ್ನೋದು ಸ್ಪಷ್ಟವಾಗುತ್ತೆ. ಇವತ್ತು ನಮ್ಮ ಅಲ್ಲಿಗೆ ಅತಿಥಿಗಳಾಗಿ ಅಭ್ಯಾಗತರಾಗಿ ಬಂದಿರುವಂತಹ ಶ್ರೀಮತಿ Vijaya Vishnu Bhat ಅವರು ಅಂಥ ಒಂದು ದುರ್ಭರವಾದ ಸನ್ನಿವೇಶಕ್ಕೆ ಸಿಕ್ಕಾಕ್ಕೊಂಡು ಅತ್ಯಂತ ಕಷ್ಟಗಳನ್ನು ಅನುಭವಿಸಿ ಪಡಬಾರದ ಪಾಡುಪಟ್ಟು ಅವರ ಮೂಲ ನೆಲೆಯನ್ನು ಕಳೆದುಕೊಂಡು ಕರ್ನಾಟಕಕ್ಕೆ ಬಂದಂತಹ ಒಂದು ಕುಟುಂಬಕ್ಕೆ ಸೇರಿದವರು. ಮೊದಲು ಅವರನ್ನು ಬರಮಾಡ್ಕೊಳ್ಳೋಣ. ನಮಸ್ಕಾರ ವಿಜಯ ಅವರೇ. ನಮಸ್ಕಾರ. ಯಾತಕ್ಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಗಾಂಧಿ ಹತ್ಯೆ ಆದಮೇಲೆ ನಿಮಗೆಲ್ಲರಿಗೂ ಇತ್ತೀಚಿನ ಈ ಸೋಷಿಯಲ್ ಮೀಡಿಯಾದಿಂದ ಸಾಮಾಜಿಕ ಜಾಲತಾಣಗಳಲ್ಲಿ ಅನೇಕ ವಿಚಾರಗಳು ಬರ್ತಾ ಇರೋದರಿಂದ ಗೊತ್ತಾಗಿರ್ಬೋದು, ಸುಮಾರು ಜನರನ್ನು ಹತ್ಯೆ ಮಾಡಿದ್ರು ಅಂತ. ಯಾರನ್ನು ಹತ್ಯೆ ಮಾಡಿದ್ರು ಅಂದರೆ, ಗೋಡ್ಸೆ ಯಾವ ಒಂದು ಸಮುದಾಯಕ್ಕೆ ಸೇರಿದ್ದ ಚಿತ್ಪಾವನ ಬ್ರಾಹ್ಮಣ ಸಮುದಾಯಕ್ಕೆ, ಆ ಸಮುದಾಯದವರನ್ನೆಲ್ಲ ಹುಡುಕಿ ಹುಡುಕಿ ಬೀದಿಗೆ ಎಳೆದು ಅವರನ್ನು ಹೊಡೆದು ಬಡಿದು ಸಾಯಿಸಿದ್ರು. ಅದರ ಬಗ್ಗೆ ನಾನು ಸಾಕಷ್ಟು ನಮ್ಮ Leela Jaala ದ ಅನೇಕ ವಿಡಿಯೋಗಳಲ್ಲಿ ಪ್ರಸ್ತಾಪ ಮಾಡಿದ್ದೇನೆ. ಒಟ್ಟು ಸುಮಾರು ಒಂದು ಐದರಿಂದ ಆರು ಏಳು ಸಾವಿರ ಜನರ ಹತ್ಯೆ ಆಯಿತು. ಅದರಲ್ಲಿ ಸಾವರ್ಕರ್ ಅವರ ತಮ್ಮ ವೀರ ಸಾವರ್ಕರ್ ಅವರ ತಮ್ಮ ನಾರಾಯಣ್ ಸಾವರನ್ನು ಕೂಡ ಸಾವರ್ಕರ್ ಅವರನ್ನು ಕೂಡ ಬೀದಿಗೆಳೆದ್ರು, ಹೊಡೆದ್ರು. ಕೊನೆಗೆ ಆಸ್ಪತ್ರೆಯಲ್ಲಿ ಅವರು ಮೂರು ತಿಂಗಳು ಉಸಿರಾಡ್ಕೊಂಡಿದ್ದು ಪ್ರಾಣ ಬಿಟ್ಟರು. ಹೀಗೆ ಸತ್ತವರು ಸಾವಿರಾರು ಜನ, ಆದರೆ ಅವರ ನೆಲೆ ಬೆಲೆಗಳನ್ನೆಲ್ಲ ಕಳ್ಕೊಂಡು ಬೀದಿಗೆ ಬಿದ್ದವರು ಇನ್ನೂ ಸಾವಿರಾರು ಜನ. ಅಂಥ ಒಂದು ಕುಟುಂಬಕ್ಕೆ ಸೇರಿದವರು Vijaya Vishnu Bhat ಅವರು. ಈಗ ನೋಡಿ, ಎಲ್ಲಿದೆ ಸಾಮಾಜಿಕ ನ್ಯಾಯ? ನಾವು ಮಾತೆತ್ತಿದ್ರೆ ಸಮಾಜ ಸಮಾಜ ಸಾಮಾಜಿಕ ನ್ಯಾಯ ಅಂತ ಮಾತಾಡ್ತೀವಿ. ಗೋಡ್ಸೆ ಒಂದು ಪಂಗಡಕ್ಕೆ ಸೇರಿದ ಅಂತ ಹೇಳಿದ್ರೆ ಆ ಪಂಗಡಕ್ಕೆ ಸೇರಿದಂಥವ್ರು ಎಲ್ಲರೂ ಕೂಡ ಹತ್ಯೆ ಮಾಡಿದಾರಾ? ಏನು ಅವ್ರ ತಪ್ಪಾಗಿತ್ತು? ಎಷ್ಟು ಇನ್ನೋಸೆಂಟ್ಸು, ಎಷ್ಟು ಮುಗ್ಧರನ್ನೆಲ್ಲ ಅಮಾಯಕರನ್ನೆಲ್ಲ ಬೀದಿಗೆ ತಂದು ಹಾಳು ಮಾಡಿದ್ರು. ಇವತ್ತು ನಾವು ಕರೆದಿರುವಂತಹ ನಮ್ಮ ಅತಿಥಿಗಳು, ಅವರ ತಂದೆ ಒಂದು ಅಂಗಡಿಯನ್ನು ಇಟ್ಕೊಂಡಿದ್ದರು. ಅವರ ಇದು ಅಂಗಡಿಯನ್ನು ಕೂಡ ಎಲ್ಲ ಹಾಳು ಮಾಡೋದ್ರಂತೆ. ನಾವು ಸಾವಿರದ ಒಂಬೈನೂರ ನಲವತ್ತ ಎಂಟರಲ್ಲಿ, ಆವಾಗ ವಿಜಯ ಅವರು ಇನ್ನೂ ಚಿಕ್ಕ ಮಗು, ಆದರೆ ಅವ್ರ ಮನೆಯಲ್ಲಿ ಹೇಳ್ಕೊಳ್ತಾ ಇದ್ದಂಥ ವಿಚಾರಗಳನ್ನೆಲ್ಲ ಅವ್ರು ತಿಳ್ಕೊಂಡಿದ್ದಾರೆ. ಆ ಹಿನ್ನೆಲೆ ಅವ್ರಿಗಿದೆ. ಆಮೇಲೆ ಒಂದಂತೂ ನಮಗನ್ಸುತ್ತೆ, ಒಂದು ಸಂಸಾರ ತಾನು ತನ್ನ ಮಕ್ಕಳು ಅಂತ ಅಂದ್ಕೊಂಡು ಏನೋ ಒಂದು ಸಾಮಾನ್ಯವಾದಂಥ ರೀತಿಯಲ್ಲಿ ಒಂದು ಯಾವುದೋ ಒಂದು ಕಾಯಕವನ್ನು ಮಾಡಿಕೊಂಡು ಜೀವನ ನಡೆಸ್ತಾ ಇರುವಾಗ ಆ ಕಾಯಕದ, ಆ ಸಂಸಾರದ ಮೂಲ ಸೆಲೆಯನ್ನೇ, ನೆಲೆಯನ್ನೇ ನೀವು ನಾಶ ಮಾಡಿಬಿಟ್ರೆ ಅವ್ರು ಎಲ್ಲಿಗೆ ಹೋಗಬೇಕು? ಸಹಜವಾಗಿ ಬೀದಿಗೆ ಬೀಳ್ತಾರೆ. ಆಮೇಲೆ ಅವರ ಪಾಡು ಪಡಬಾರದ ಪಾಡಾಗೋಗುತ್ತೆ. ಅಂಥ ಒಂದು ಹಿನ್ನೆಲೆ ಉಳ್ಳಂಥವರು ಆದರೂ ಇಷ್ಟು ಅದ್ಭುತವಾದಂತಹ ಸಾಧನೆಯನ್ನು ಮಾಡಿದ್ದಾರೆ. ಆದ್ದರಿಂದ ವಿಜಯ ಅವರನ್ನು ಇವತ್ತು ವಿಶೇಷವಾದ ಅತಿಥಿಗಳಾಗಿ, ಅಪರೂಪದ ಅತಿಥಿಗಳಾಗಿ ಬರಮಾಡಿಕೊಂಡು ಅವರನ್ನು ಮಾತಾಡಿಸೋದಕ್ಕೆ ನನಗೆ ಬಹಳ ಸಂತೋಷ ಆಗ್ತಿದೆ. ನಮಸ್ಕಾರ ವಿಜಯ ಅವ್ರಿಗೆ. ವಿಜಯ ಅವರದ್ದು ಪರಿಚಯ ಮಾಡಿಕೊಡ್ಬೇಕು ಅಂತ ಹೇಳೋದು, ಇದು ಒಂದು ಹಿನ್ನೆಲೆ ಹೇಳಿದೆ. ಹಾಗೆ ಅವರು ಪರಿಚಯ ಮಾಡಿಕೊಡ್ಬೇಕು ಅಂದರೂ ಕೂಡ ಅದು ತುಂಬ ಉದ್ದ ಆಗಿರುವಂಥದ್ದು. ಯಾಕೆಂದರೆ ಅವರು ಬರಹಗಾರರು, ಹೋರಾಟಗಾರರು. ಆ ಬರಹಗಳಲ್ಲೂ ಕೂಡ ಕಾದಂಬರಿಗಳನ್ನು, ಕವನಗಳನ್ನು, ಅನುವಾದ ಸಾಹಿತ್ಯವನ್ನು, ವಿಚಾರ ಪ್ರಬಂಧ ಸಾಹಿತ್ಯವನ್ನು ಇಷ್ಟೆಲ್ಲ ಮಾಡಿದ ಜೊತೆಗೆ ಅವರಿಗೆ ಹತ್ತಾರು ಪ್ರಶಸ್ತಿಗಳು ಬಂದಿದೆ. ಅದನ್ನೆಲ್ಲ ಮುಂದೆ ನಾವು ಪ್ರಸ್ತಾಪ ಮಾಡ್ತೀವಿ. ಹಾಗೆಯೇ ಹೋರಾಟ ಮಾಡ್ತಾ ಬಂದಿದ್ದಾರೆ. ಈ ಪರಿವಾರದ ಸೌಖ್ಯಕ್ಕೋಸ್ಕರವಾಗಿ ಅವಳು ಅವರು ಬಹಳ ಕಷ್ಟಪಟ್ಟಿದ್ದಾರೆ. ಕನ್ನಡ, ಹಿಂದಿ ಮತ್ತು ಇಂಗ್ಲೀಷ್ ಈ ಭಾಷೆಗಳನ್ನು, ಸಂಸ್ಕೃತ ಇದನ್ನೆಲ್ಲ ಸ್ವತಃ ಅಧ್ಯಯನ ಮಾಡಿಕೊಂಡು ಹಿಂದಿ ಪ್ರಾಧ್ಯಾಪಕಿಯಾಗಿ ಕೊಡಗು ಜಿಲ್ಲೆಯಲ್ಲಿ ಕೆಲಸ ಮಾಡಿ ಕೊಡಗಿನ ಕನ್ನಡ ಸಾಹಿತ್ಯ ಸಮ್ಮೇಳನಗಳಲ್ಲಿ, ಸಾಹಿತ್ಯ ಪರಿಷತ್ತುಗಳಲ್ಲೆಲ್ಲ ಅವರು ಅಧ್ಯಕ್ಷೆಯಾಗಿದ್ದುಕೊಂಡು ನಾನಾ ಮುಖವಾಗಿ ಕೆಲಸ ಮಾಡಿದ್ದಾರೆ. ಆದ್ದರಿಂದ ಅವರ ಕೆಲಸಗಳನ್ನು ನಾನೇ ಎಲ್ಲ ಹೇಳಿ ಮುಗಿಸೋದಕ್ಕೆ ಸಾಧ್ಯವಿಲ್ಲ. ಅವರು ಸುಮಾರು ಇಪ್ಪತ್ತು ಗ್ರಂಥಗಳು ಕೂಡ ಈಚೆಗೆ ಬಂದಿದೆ, ಜೊತೆಗೆ ಹತ್ತಾರು ಪ್ರಶಸ್ತಿಗಳು ಬಂದಿದೆ. ಮಾತಾಡ್ತಾ ಮಾತಾಡ್ತಾ ಅವರ ಪೂರ್ಣ ಪರಿಚಯ ಮಾಡ್ಕೊಳ್ಳೋಣ. ವಿಜಯ ಅವರೇ, ನೀವು ಬಂದಿರೋದು ನನಗೆ ಬಹಳ ಸಂತೋಷ ಇವತ್ತು. ಅದು ತುಂಬ ದೂರದಲ್ಲಿದ್ದೀರಾ ನೀವು, ಆದರೂ ಕೂಡ ನಮ್ಮ ಮೇಲೆ ಅಭಿಮಾನ ಇಟ್ಟು ಬಂದಿದ್ದೀರಾ. Leela Jaala ವೀಕ್ಷಕರಿಗೆ ಬಹಳ ಖುಷಿಯಾಗುವಂಥ ಸಂದರ್ಭ ಇದು. ನೀವು ನನಗೆ ಹೇಳಿದ್ರ ಪ್ರಕಾರ ನೀವಿನ್ನೂ ಚಿಕ್ಕ ಮಗು ಅಲ್ವಾ ಆವಾಗಿನ ಆವಾಗೆ ನಲವತ್ತೆಂಟಕ್ಕೆ ನಿಮ್ಮ ಮನೇಲಿ ಏನಾಯಿತು, ಹೇಗಾಯಿತು ಅದು ನಾವೆಲ್ಲ ಕೇಳ್ತಾ ಇದ್ದೀವಿ.
ಹೌದು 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 ಹೌದು
ನಾನು ಇತ್ತೀಚೆಗೆ ಜಾಲತಾಣಗಳಲ್ಲಿ ಇದು ಮಾಡಿದ್ದೇನೆ, ಓದ್ತಾ ಇರ್ತೀನಿ, ಕೇಳ್ತಾ ಇರ್ತೀನಿ. ಕೆಲವು ಪುಸ್ತಕನೂ ಬಂದಿದೆ ಆವಾಗ ನಡೆದಂತಹ ಹತ್ಯಾಕಾಂಡ ಆಯ್ತಲ್ಲ, ಬ್ರಾಹ್ಮಣ ಹತ್ಯಾಕಾಂಡ, ಅಹಿಂಸೆಯ ಹೆಸರಿನಲ್ಲಿ ಎಂಥ ಹಿಂಸೆ ಆಯಿತು ಅನ್ನೋದ್ರದ್ದು ಪರಿಚಯ ಈಗ ಆಗ್ತಾ ಇದೆ.
ಹೌದು ಹೌದು.
ನಿಮ್ಮ ಮನೆಯಲ್ಲಿ ನಿಮಗೆ ಏನು ಅನ್ನಿಸ್ತದು, ಯಾರು ಹೇಳಿದ್ರು ನಿಮಗೆ, ಅದರ ಹಿನ್ನೆಲೆ ಸ್ವಲ್ಪ ಹೇಳಿ.
ಅಂದರೆ ಆ ಸಂದರ್ಭ ನಾನು ನಾನು ನೋಡಿದ್ದಿಲ್ಲ, ಯಾಕೆಂದರೆ ನಾನು ಆಗ ಚಿಕ್ಕ ಮಗು, ನಾನು ನಲವತ್ತೇಳರಲ್ಲಿ ಹುಟ್ಟಿದವಳು.
ಹ್ಞೂ ಹ್ಞೂ
ಆದರೆ ನಮ್ಮ ಪರಿಸ್ಥಿತಿ ಹೇಗಾಯಿತು ಅಂತ ಹೇಳಿ ನಮಗೆ ನನಗೆ ತಿಳುವಳಿಕೆ ಬರ್ತಾ ಬರ್ತಾ ನಮ್ಮ ಮನೆಯಲ್ಲಿ ಯಾವಾಗಲೂ ಸಂಘರ್ಷಗಳು, ಯಾವಾಗಲೂ ನಾಳೆ ಊಟಕ್ಕಿದೆಯೋ, ನಾಳೆಗೇನು, ಇವತ್ತಿಗೇನು ಎನ್ನುವಂಥ ಪ್ರಶ್ ಅದೇ ವಾತಾವರಣದಲ್ಲಿ ಬೆಳೆ.
ಹ್ಞೂ ಏನು ಮಾಡ್ತಿದ್ರು ನಿಮ್ಮ ತಂದೆಯವರು?
ನಮ್ಮ ತಂದೆಯವರದ್ದು ಫ್ಯಾಕ್ಟ್ರಿ ಇತ್ತು, ಟಾಯ್ಸ್ ವರ್ಕ್ಸ್ ಫ್ಯಾಕ್ಟ್ರಿ.
ಏ ಓಹ್ ಓಹೋ
ಐವತ್ತು ಜನ ಕೆಲಸಗಾರರು ಇದ್ದರು ಆ ಫ್ಯಾಕ್ಟ್ರಿಯಲ್ಲಿ.
ಹ್ಞೂ ಟಾಯ್ಸು, ಹ್ಞೂ ಹ್ಞೂ ಬೊಂಬೆಗಳು.
ಸ್ವಲ್ಪ ಸ್ವಲ್ಪ ಹಾಂ ಹೌದು, ಅದನ್ನೆಲ್ಲ ಆ ಆ ಸಂದರ್ಭದಲ್ಲಿ ನಾಶ ಆಯಿತು.
ಹ್ಞೂ
ಹೊರಗೆ ಹೋದ ಮಾಲಿಂದು ಏನೂ ಬರಲಿಲ್ಲ. ಹೀಗೆಲ್ಲ ಕ ಎಲ್ಲ ರೀತಿಯಲ್ಲಿ ತಂದೆಯವರು ಇದಾಗಿಬಿಟ್ರು, ಎಲ್ಲ ಬರ್ಬಾದಾಗ್ಬಿಟ್ರು.
ಹ್ಞೂ ಬರ್ಬಾದ್. ಹ್ಞೂ
ಇದ್ದದನ್ನೆಲ್ಲ ಮಾರ್ಕೊಂಡು ಮಾರ್ಕೊಂಡು ಕ ಒಂದೆರಡು ಮೂರು ವರ್ಷ ತಳ್ಳಿದರು.
ಹ್ಞೂ
ಜೀವನಕ್ಕೆ. ನಮಗೆ ಆಗ ಅದೆಲ್ಲ ಗೊತ್ತಾಗ್ತಾ ಇರಲಿಲ್ಲ. ಆದರೆ ಯಾವಾಗಲೂ ಆ ಸಂಘರ್ಷದ ಒಂದು ಅಂಥ ವಾತಾವರಣದಲ್ಲೇ ನಾವು ಬೆಳೆದ್ವಿ, ತಿಳುವಳಿಕೆ ಬರುವಾಗಲೆಲ್ಲ. ಆಮೇಲೆ ಆಮೇಲೆ ನನಗೆ ತಿಳುವಳಿಕೆ ಬಂದಾಗ ಬಂದ ಮೇಲೆ ತಂದೆಯವರು ಹೇಳ್ತಾ ಇದ್ದಿದ್ದು ಒಂದೊಂದೇ ವಿಚಾರಗಳೆಲ್ಲ ಅನುಭವಕ್ಕೆ ಬಂದು. ನಾವಲ್ಲಿ ನನಗೆ ಸಾಮಾನ್ಯ ನಾಲ್ಕನೇ ವರ್ಷ ಇರಬಹುದು, ನಾಲ್ಕು ವರ್ಷ ಇರಬಹುದು. ನಮ್ಮ ಸೋದರ ಮಾವ ಬಂದರು, ಪುಣೆ ಪುಣೆಯಲ್ಲಿದ್ದೆವು ನಾವು.
ಹ್ಞೂ
ನಮ್ಮನ್ನು ಮತ್ತು ಅಮ್ಮನನ್ನು ಮಕ್ಕಳನ್ನೆಲ್ಲ ಕರ್ಕೊಂಡು ಹೋದರು ಅವರು ಮತ್ತು ಮಂಗಳೂರು.
ಎಲ್ಲಿಗೆ?
ಹಾಗೆ ಕ ಹೋದವರು. ಮತ್ತು ಸ್ವಲ್ಪ ಸಮಯದ ನಂತರ ನಮ್ಮ ತಂದೆಯವರು ಬಂದರು.
ಹ್ಞೂ
ನಮ್ಮ ಮಾವನವರು ಅಲ್ಲಿ ಮಂಗಳೂರಲ್ಲಿ ಏನಾದರೂ ಫ್ಯಾಕ್ಟ್ರಿ ಪುನಃ ಮಾಡೋಣ ಅಂತ ಹೇಳ್ಕೊಂಡು ಕರ್ಕೊಂಡು ಹೋದ್ ನಮ್ಮನ್ನು. ದುರದೃಷ್ಟವಶಾತ್ ಅಲ್ಲಿ ಮಾವನವರದ್ದು ಏನೋ ಅವರ ಇದು ಅವರಿಗೂ ಪ್ರಾಬ್ಲಮ್ ಆಯಿತು, ಗಲ ಇದಾಯಿತು.
ಮುಂದುವರಿಲಿಲ್ಲ.
ಹಾಗಾಗಿ ಅಲ್ಲಿಯೂ ನಮಗೆ ಪುನಃ ನೆಲೆ ಇಲ್ಲದಂತಾಯಿತು. ಅವರು ನಾಗ್ಪುರಕ್ಕೂ ಎಲ್ಲೋ ಹೊರಟೋದ್ರು ಮಾವನವರು.
ಹ್ಞೂ ಹ್ಞೂ
ಆ ನಂತರ ನಾವು ನಮ್ಮ ಅಜ್ಜಂದು ಎಸ್ಟೇಟ್ ಇತ್ತು ಮೂಡಿಗೆರೆ ಹತ್ತಿರ, ಅಲ್ಲಿ ಹೋದೆವು.
ಹ್ಞೂ ಹ್ಞೂ ಓಹೋ.
ಅಲ್ಲಿ ಅದು ಅಂದರೆ ನಮ್ಮ ತಂದೆ, ಹೌದು ಹೌದು, ಮೂಡಿಗೆರೆಗೆ ಹೋದೆವು.
ಅಂದರೆ ಪುಣೆಯಿಂದ ಮಂಗಳೂರಿಗೆ ಬಂದು, ಮಂಗಳೂರಿಂದ ಮೂಡಿಗೆರೆಗೆ.
ಅಲ್ಲಿ ನಮ್ಮ ಅಜ್ಜಂದು ಎಸ್ಟೇಟ್ ಇತ್ತು. ಅಲ್ಲಿ ಒಂದು ಸ್ವಲ್ಪ ಸಮಯ ಇದ್ವು ನಾವು. ಅಷ್ಟೊತ್ತಿಗೆ ಇನ್ನೊಬ್ಬರು ಚಿಕ್ಕಪ್ಪ ಮತ್ತೊಬ್ಬರು ಚಿಕ್ಕಪ್ಪ ಬಂದರು, ಅದು ಸರಿ ಹೋಗಲಿಲ್ಲ ಅವರಿಗೆ. ಅಲ್ಲಿಂದ ಮೂಡಿಗೆರೆಯಲ್ಲಿ ಇನ್ನೊಬ್ಬರು ಚಿಕ್ಕಪ್ಪಂದು ಹೋಟೆಲ್ ಇತ್ತು, ಅದರ ಜೊತೆಗೆ ಸೇರಿಕೊಂಡ್ರು ನಮ್ಮ ತಂದೆ ಎಲ್ಲ. ಈ ಮಧ್ಯದಲ್ಲಿ ನನಗೆ ಏಳನೇ ವರ್ಷದಲ್ಲಿ ಮುಂಬೈಯಲ್ಲಿ ಠಾಣೆಯಲ್ಲಿ ಇದ್ದಂಥ ಚಿಕ್ಕಪ್ಪ ಒಬ್ಬರು ಬಂದರು.
ಹ್ಞೂ
ಅವ್ರು ಹೇಳಿದರು, ನಾನೊಂದು ಮಗುವನ್ನು ಕರ್ಕೊಂಡು ಹೋಗ್ತೇನೆ, ಓದಿಸ್ತೇನೆ ಅಂತೆಲ್ಲ. ನನಗೆ ಅಂಥ ತಿಳುವಳಿಕೆ ಏನಿಲ್ಲ ಆಗ. ನನಗೆ ಖುಷಿ, ಎಲ್ಲೋ ಬಾಂ ಬಾಂಬೆ ಕರ್ಕೊಂಡು ಹೋಗ್ತಾರೆ, ನನ್ನನ್ನು ಓದಿಸ್ತಾರೆ ಅಂತೇಳಿ ಹೋದೆ ನಾನು ಅಲ್ಲಿಗೆ.
ಹ್ಞೂ
ಮೊದಲು ಮೊದಲು ನಾನು ತುಂಬ ಚೆನ್ನಾಗಿತ್ತು ನನಗೆ ಎಲ್ಲ ಇದು. ಅಲ್ಲಿ ಮರಾಠಿ ಇದೆಲ್ಲ ಕಳಿಸ್ಕೊಡ್ತಾಯಿದ್ರು ಚಿಕ್ಕಮ್ಮ ಎಲ್ಲ ಮಾಡಿ.
ಅಂದರೆ ನೀವು ಪುಣೆಯಲ್ಲಿದ್ದವರು ಥಾಣೆಗೆ ಹೋದರೆ ನಿಮ್ಗೊಂಥರ ಇದರ ವಾತಾವರಣ ಮನೆಯಲ್ಲೇ.
ಹೌದು ಹೌದು, ಆ ಭಾಷೆ ಎಲ್ಲ ನಮಗೆ ಹಾಂ ಹಾಗೆ ಅಲ್ಲಿ ಹೇಳಿಕೊಡ್ತಿದ್ರು ಎಲ್ಲ.
ಹ್ಞೂ ಅದೇ ಭಾಷೆ. ಅಂದರೆ ನಿಮಗೆ ಕನ್ನಡ ಎಲ್ಲ ಆಮೇಲೆ ಬಂದಿದ್ದ, ಇಲ್ಲಿ ಕರ್ನಾಟಕಕ್ಕೆ ಬಂದಮೇಲೆ?
ಹೌದು, ಆಮೇಲೆ ಬಂದಿದ್ದು. ಹೌದು ಹೌದು. ಹಾಗೆ ಅಲ್ಲಿ ಎರಡು ಎರಡೂವರೆ ವರ್ಷ ಇದ್ದೆ. ಆದರೆ ಪ್ರಾರಂಭದಲ್ಲಿ ಇದ್ದಂತಹ ಇದು ವಾತಾವರಣ ಇರಲಿಲ್ಲ ನಂತರ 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 ನಾನೊಂದು ರೀತಿ ಹೇಳಬಾರ್ದು, ಆದರೂ ಅನಿವಾರ್ಯ ನನ್ನ ಅನುಭವ ಜೀತದ ರೀತಿಯಲ್ಲಿ ಆಗೋಯ್ತು ನನ್ನ ಪರಿಸ್ಥಿತಿಯಲ್ಲಿ.
ಹುರುಪು ಹೋಯ್ತು. ಹ್ಞೂ ಹ್ಞೂ ಹ್ಞೂ
ಎಲ್ಲ ಕೆಲಸ ನಾನು ಏಳು ವರ್ಷ ಆಗಿ ಎಂಟನೇ ವರ್ಷಕ್ಕೆ ಕಾಲಿಡಬೇಕಾದ್ರೆ ನಾನು ಅಡುಗೆ ಎಲ್ಲ ಮಾಡ್ತಾಯಿದ್ದೆ, ಹ್ಞೂ ಮನೆ ಕೆಲಸ ಮಾಡ್ತಾಯಿದ್ದೆ ಅಲ್ಲಿ.
ಓ
ಅಂದರೆ ಪರಿಸ್ಥಿತಿ ಹೇಗೂ ಮಾಡಿಸ್ತದೆ ಅನ್ನೋದಕ್ಕೆ ಅದೊಂದು ಉದಾಹರಣೆ ಅಷ್ಟೆ.
ಹ್ಞೂ ಹ್ಞೂ
ಆದರೆ ನನಗದೇನು ಅನ್ನಿಸ್ಲಿಲ್ಲ, ನನಗೆ ಶಾಲೆಗೆ ಕಳಿಸ್ತಾರಲ್ಲ ಅನ್ನೋ ಅಂತೂ ಖುಷಿ ಅಷ್ಟೆ. ಆಮೇಲೆ ನಮ್ಮ ಅಲ್ಲಿ ಚಿಕ್ಕಮ್ಮನಿಗೆ ಸ್ವಲ್ಪ ಹಿಸ್ಟೀರಿಯಾ ಟೈಪು ಹುಚ್ಚು ಹುಚ್ಚಿಡೀತು ಒಂಥರ.
ಹಾಂ ಹಾಂ ಹೌದು.
ಆಗೆಲ್ಲ ಅವರ ಚಿಕ್ಕ ಮಗುವನ್ನು ಕೂಡ ನಾನು ನೋಡಿಕೊಳ್ಳುವಂಥ ಪರಿಸ್ಥಿತಿ.
ಓ
ಆಮೇಲೆ ನನಗೆ ಯಾವಾಗಲೂ ಅಳು ಬರೋದು, ಅವ್ರಿಗೆ ಕಾಣದಿದ್ದ ಹಾಗೆ ಅತ್ತು ನಾನು ಸಮಾಧಾನ ನನಗೆ ನಾನೇ ಮಾಡ್ಕೊಳ್ತೆ.
ಹ್ಞೂ
ಆಗ ಈಗಿನ ಹಾಗೆಲ್ಲ ಫೋನ್ ಇರಲಿಲ್ಲ, ಮನೆಯವರ ಜೊತೆ ಸಂಪರ್ಕ ಏನಿಲ್ಲ.
ಅಯ್ಯೋಪ್ಪ. ಹ್ಞೂ
ಆಮೇಲೆ ಇನ್ನೊಬ್ಬರು ಚಿಕ್ಕಪ್ಪ ಬಂದಾಗ ನಾನು ಹೊರಟು ಬಿಟ್ಟೆ ಅಲ್ಲಿಂದ. ನನ್ನನ್ನು ಹೇಗಾದರೂ ಕರ್ಕೊಂಡು ಹೋಗಿ ಇಲ್ಲಿಂದ ಇರೋಕ್ಕಾಗೋದಿಲ್ಲ, ಹಾಗೆ ಬಂದೆ.
ಇರೋಕ್ಕಾಗಲ್ಲ ಅನ್ನೋ ಥರ.
ಆಗ ನಮ್ಮ ತಂದೆ ಶೃಂಗೇರಿಯಲ್ಲಿದ್ದರು. ಶೃಂಗೇರಿಯಲ್ಲಿ ಹೋಟೆಲ್ ಮಾಡ್ಕೊಂಡಿದ್ರು. ಅಂದರೆ ಎಲ್ಲಿಯೂ ನೆಲೆ ಇಲ್ಲ, ಎಲ್ಲಾದರೂ ಒಂದು ಬದುಕು ಕಟ್ಕೊಳ್ಬೇಕು.
ಹ್ಞೂ
ಶೃಂಗೇರಿಯಲ್ಲಿ ಚೆನ್ನಾಗಿ ನಡೀತಾ ಇತ್ತು ಹೋಟೆಲೆಲ್ಲ ಆಗ.
ಹ್ಞೂ
ನಾನು ಅಲ್ಲಿಗೆ ಹೋದೆ. ಅಲ್ಲಿ ನಮ್ಮ ತಂದೆಗೆ ಕಿವಿ ಸ್ವಲ್ಪ ಕೇಳಿಸೋ ದೂರ, ಹೌದು.
ಮಂದ ಆಗ್ತಾಯಿತ್ತಾ?
ಹಾಗಾಗಿ ನಾನು ಕ್ಯಾಶಲ್ಲಿ ಕೂತ್ಕೊಳ್ಳುವಂಥ ಪರಿಸ್ಥಿತಿ.
ಓ, ಏಳೆಂಟು ವರ್ಷಕ್ಕೆ ನಿಮ್ಮದೆಲ್ಲ ಅಡುಗೆ ಮಾಡೋ ಕ್ಯಾಶಿಯರು.
ಹಾಗಾಗಿ ಹೌದು ಹೌದು, ಕ್ಯಾಶಲ್ಲಿ ನಾನೇ ಕೂತ್ಕೊಳ್ತಾ ಇದ್ದೆ.
ಹ್ಞೂ
ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಇತ್ತು ಹೋಟೆಲ್, ಇಡೀ ದಿವಸ ಅಲ್ಲಿ ಆಗ್ತಿತ್ತು.
ಓ
ಮಧ್ಯ ಮಧ್ಯ ನನಗೆ ಬಿಡುವು ಕೊಡಲಿಕ್ಕೆ ಯಾರಾದರೂ ಬರ್ತಾರಂತ ಕಾಯ್ತಾ ಇರೋದು ನಾನು, ನನಗೆ ಅಲ್ಲಿ ಬಂಧನದ ಹಾಗೆ.
ಪಾಪ. ಹ್ಞೂ
ಆದರೂ ನಡೀತು ಹಾಗೇನೆ. ಹಾಗಾಗಿ ಒಂದು ಕೆಲವೊಮ್ಮೆ ನಾನು ಸ್ಕೂಲಿಗೆ ಹೋಗ್ತಾ ಇದ್ದೆ, ಮತ್ತು ಮನೆಯಲ್ಲೇ ಓದ್ಕೊಂಡು ನನಗೆ ನಮಗೆ ಬೇಕಾದವರು ಅಧ್ಯಾಪಕರಿದ್ದರು, ಕನ್ನಡ ಕಲಿತು ನಾನು. ಹಾಗೆ ಆರನೇ ತರಗತಿಗೆ ಅಂತೂ ಇದು ಮಾಡಿದೆ.
ಹ್ಞೂ
ಆದರೆ ಪರೀಕ್ಷೆಗೆ ಹೋಗಲಿಲ್ಲ ಪುನಃ.
ಅಯ್ಯೋ. ಹ್ಞೂ
ಅಷ್ಟರಲ್ಲಿ ನಾವು ಶೃಂಗೇರಿ ಬಿಡಬೇಕಾಯಿತು, ಏನೋ ಆಗೋಯಿತು. ಪುನಃ ಊರಿಗೆ ಹೋದೆವು. ಹೀಗೆಲ್ಲ ಆಗಿ ಕೊನೆಗೆ ನಾವು ಬೆಂಗಳೂರಿಗೆ ಬಂದೆವು.
ಓಹೋ. ಹ್ಞೂ
ಬೆಂಗಳೂರಿಗೆ ಬಂದ ಮೇಲೆ ಅಲ್ಲಿಯೂ ಅಷ್ಟೇ, ಇಲ್ಲಿ ಅಷ್ಟೊತ್ತಿಗೆ ಏನೂ ಇಲ್ಲ ನಮಗೆ ಬದುಕಿಗೆ.
ಹ್ಞೂ
ಹಪ್ಪಳ ಸಂಡಿಗೆ ಮಾಡಿಕೊಂಡು, ಮತ್ತೊಮ್ಮೆ ಮೆಸ್ ಮಾಡಿಕೊಂಡು, ಯಾವ ರೀತಿಯಲ್ಲಿ ನಮ್ಮ ತಂದೆ ಅಡುಗೆಗೆ ಹೋಗಿದ್ದೂ ಇದೆ ಅಂಥ ಸಂದರ್ಭದಲ್ಲಿ.
ಹ್ಞೂ
ಅಷ್ಟು ಫ್ಯಾಕ್ಟ್ರಿ ನಡೆಸ್ಕೊಂಡಿದ್ದವರು, ಮಾಲೀಕರಾಗಿದ್ದವರು, ಅದನ್ನೆಲ್ಲ ಅನುಭವಿಸಬೇಕಾಯ್ತು ಅವರು.
ಹ್ಞೂ ಹ್ಞೂ ನೋಡಿ ಅವ್ರದ್ದೇನು ತಪ್ಪಿತ್ತು ಅಂತ.
ಆದರೆ ಅನಿವಾರ್ಯ ಬದುಕಿ.
ಹ್ಞೂ ಸಮಾಜ ಹೀಗೆ ನಡೆಸ್ಕೊಂತಲ್ಲ, ಎಷ್ಟು ಸಂಸಾರಗಳನ್ನು ಬೀದಿಗೆ ಬೀಳಿಸ್ಬಿಟ್ಟವ್ರು,
ಹೌದು, ಅವರ ತಪ್ಪೇನಿರಲಿಲ್ಲ ನೋಡಿ. ಹೌದು, ಇದು ನಮ್ಮದು ಒಂದು. ಈಗ ನನಗೆ ಅರ್ಥ ಆಗ್ತದೆ, ಆ ಮೊದಲು ನನಗೆ ಅರ್ಥ ಆಗ್ತಿರ್ಲಿಲ್ಲ. ಇಂಥ ಎಷ್ಟು ಸಾವಿರಾರು ಕುಟುಂಬಗಳು ಹೀಗಾಗಿವೆ.
ಸಾವಿರಾರು ಕುಟುಂಬಗಳು. ಆ ಪಾರ್ಟಿಷನ್ ಆದಾಗಲೂ ಅಷ್ಟೇ, ಯಾರ್ದೇನು ತಪ್ಪು?
ಹೌದು ಹೌದು
ಬೆಳಗಾದರೆ ಅಲ್ಲಿಂದ ಇಲ್ಲಿಗೆ ಬಾ, ಇಲ್ಲಿಂದ ಅಲ್ಲಿಗೆ ಹೋಗು, ಮಧ್ಯೆ ಮಾಡಬಾರ್ದು.
ಹೌದು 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 ಹೌದು. ಇದು ನಮ್ಮ ಸಮಾಜ ವ್ಯವಸ್ಥೆ, ಇದು ನಮ್ಮ ಸ್ವತಂತ್ರ ದೇಶದಲ್ಲಿ ಆಗಿದ್ದು. ಈಗ ಮೊದಲಾದರೆ ಅದೊಂಥರ ಸ್ವಾತಂತ್ರ್ಯ ಬಂದು ಯಾರೂ ಇಲ್ಲ, ಯಾರ ಹತ್ರ ಹೇಳೋದು, ಯಾರ ಹತ್ರ ಹೇಳಲಿಕ್ಕೂ ಆಗೋದಿಲ್ಲ, ಇಂಥ ಪರಿಸ್ಥಿತಿ.
ಅಯ್ಯೋ, ಯಾರು ಹೊಣೆಗಾರಿಕೆ ತಗೊಳ್ಳಿಲ್ಲ ಆವಾಗ, ಅದು ಇರೋದು.
ಆಮೇಲೆ ಕೊನೆಗೆ ನಾ ಅದರ ಮಧ್ಯದಲ್ಲಿ ನಾನಲ್ಲಿ ನಾನು ಈ ಹಪ್ಪಳ ಸಂಡಿಗೆ ಎಲ್ಲ ಕಾಂಡಿಮೆಂಟ್ ಸ್ಟೋರ್ಸಿಗೆ ತಗೊಂಡು ಹೋಗುವಾಗ ದಾರಿಯಲ್ಲಿ ಒಂದು ಸ್ಕೂಲ್ ನನಗೆ ತ್ಯಾಗರಾಜ ನಗರದಿಂದ ಎನ್ ಆರ್ ಕಾಲೋನಿಗೆ ಹೋಗುವ ಆ ಸ್ಕೂಲಲ್ಲಿ ಒಂದು ದಿವಸ ಯಾವಾಗಲೂ ನಾನು ನಾನು ಹೋಗಿದ್ದಿದ್ರೆ ಇಲ್ಲಿಗೆ ಅಂತ ನಾನೊಂದು ದಿವಸ ಹೋಗಿ ಅಲ್ಲಿ ಹೆಡ್ ಹೆಡ್ ಮಿಸ್ಸನ್ನು ಕೇಳಿದೆ, ನಾನಿಲ್ಲಿ ಬಂದು ಸೇರಿಕೊಳ್ಬೋದಾ ಅಂತ.
ಹಾಂ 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 ಹಾಂ
ನನಗೆ ವ್ಯಾವಹಾರಿಕ ಜ್ಞಾನ ಅಷ್ಟೇ ಏನೂ ಇರಲಿಲ್ಲ ಆಗ.
ಆಸೆ ಓದಬೇಕು, ಸ್ಕೂಲ್ಗೆ ಹೋಗ್ಬೇಕು ಅಂತ.
ಆದರೂ ಸಹ ಹೋಗಿ ಕೇಳಿದೆ ಅವರನ್ನು, ಅದು ಹೇಗಾಗುತ್ತಮ್ಮ, ನಿಂದ ಹಿನ್ನೆಲೆ ಟಿ ಸಿ ಎಲ್ಲ ಬೇಕಲ್ಲ ಅಂತ.
ಹಾಂ ಹಾಂ
ಟಿ ಸಿ ಅದು ಶೃಂಗೇರಿ ಹತ್ತಿರ ಜಯಪುರ ಅಲ್ಲಿ ಒಮ್ಮೆ ಕೊಟ್ಟಾಗಿತ್ತು, ಅಲ್ಲಿ ಇದೆ ಅಂತ ಆಯಿತು.
ಹ್ಞೂ
ಹೋಗಿ ತರುವವರು ಯಾರು, ಈಗಿನ ಹಾಗೆಲ್ಲ ವ್ಯವಸ್ಥೆ ಇರಲಿಲ್ಲ. ಮತ್ತು ಅವ್ರು ಹೇಳಿದರು, ನಿನಗೆ ಅಷ್ಟು ಓದಬೇಕು ಅಂತ ಇದ್ದರೆ ನೀನು ಪ್ರೈವೇಟ್ ಕ್ಯಾಂಡಿಡೇಟಾಗಿ ಇಲ್ಲಿ ಪಾಠ ಕೇಳ್ತಾ ಇರು, ನಾನು ಎಕ್ಸಾಮಿಗೆ ಕೂರಿಸ್ತೇನೆ ನಿನ್ನನ್ನು ಅಂಥೇಳಿ.
ಹ್ಞೂ ಓ
ಖುಷಿ ಆಯಿತು ನನಗೆ. ನಾನು ಬಿಡುವಿದ್ದಾಗ ಹೋಗ್ತಿದ್ದೆ ಯಾವಾಗಲೂ ಅಲ್ಲ. ಮತ್ತು ಯಾರ್ದೋ ನೋಟ್ಸ್ ಎಲ್ಲ ತಗೊಳ್ತಿದ್ದೆ ಹೀಗೆಲ್ಲ. ಕೊನೆಗೆ ಪರೀಕ್ಷೆ ಹತ್ತಿರ ಬರಬೇಕು ಅಂತ ಹೇಳುವಾಗ ಅಲ್ಲಿಯೂ ನಮ್ಮದು ಇದು ಸ ಇದಾಯಿತು. ನನ್ನ ತಂದೆ ಒಂದು ನಿರಾಶರಾಗಿಯೋ ಅಸಹಾಯಕರಾಗಿಯೋ ಏನೋ ಗೊತ್ತೇ ಆಗಲಿಲ್ಲ ನನಗೆ, ನಮ್ಮನ್ನೆಲ್ಲ ಬಿಟ್ಟು ಹೋದರು.
ಓ
ಹೇಳಿದರು, ಅದೃಷ್ಟ ಇದ್ದರೆ ನಾವೆಲ್ಲ ಪುನಃ ಸೇರೋಣ, ನನ್ನನ್ನು ಹ್ಞೂ ಹೌದು, ನನ್ನನ್ನು ಹುಡುಕಬೇಡಿ ಅಂತೆಲ್ಲ ಹೇಳಿ ಹೋದರು.
ಓ ಮನೆ ಬಿಟ್ಟು ಹೊರ್ಟೋದ್ರಾ? ಹ್ಞೂ. ಅಯ್ಯೋ ಪಾಪ.
ಅನಿವಾರ್ಯ, ನಾವು ಅಮ್ಮ ಮತ್ತು ಮಕ್ಕಳು ನಾವೆಲ್ಲ ಅಜ್ಜಿ ಮನೆಗೆ ಹೋದ್ವಿ.
ಹ್ಞೂ, ಪರೀಕ್ಷೆಯಲ್ಲಿ ಜೀವನ ಪರೀಕ್ಷೆ ದೊಡ್ಡದಾಗ್ಬಿಡ್ತಲ್ಲ.
ಹೌದು ಹೌದು ಹೌದು, ಎಲ್ಲಿಯ ಪರೀಕ್ಷೆ ಮತ್ತೆ ಹಾಗೆ ಹೀಗೆಲ್ಲ ಆಗಿ ನಮ್ಮ ಜೀವನದ ಪಾಡು. ಇದಕ್ಕೆಲ್ಲ ಕಾರಣ ನಾನು ಹೇಳೋದು ಇದು ಈ ನಮ್ಮ ಸಾಮಾಜಿಕ ವ್ಯವಸ್ಥೆ.
ಖಂಡಿತ.
ಇಲ್ಲದಿದ್ದರೆ ಬಹುಶಃ ನಾವು ಅಲ್ಲಿ ಚೆನ್ನಾಗೇ ಇರ್ತಿದ್ವೇನೋ.
ಹೌದು ಹೌದು. ಅಲ್ಲ, ಸಾಮಾಜಿಕ ವ್ಯವಸ್ಥೆ ಅನ್ನೋಕ್ಕಿಂತ ನೋಡಿ, ಅದೇ ಒಬ್ಬ ವ್ಯಕ್ತಿ ಮಾಡಿದ್ರೆ ಅವನು ಸೇರಿದ ಸಮುದಾಯ ಎಲ್ಲ ಈಗ ಮಾಡಿದೆ ಅಂತ, ಇದು ಯಾವ ಲಾಜಿಕ್ಕು, ಯಾವ ತರ್ಕ, ಯಾವ ರೀತಿ, ಯಾವ ನೀತಿ ಇದು?
ಹೀಗೆ ಆ ಹೌದು ಹೌದು, ಇಡೀ ಸಮುದಾಯ ಮಾಡಿದ ತಪ್ಪೇನು? ಹೌದು, ಯಾರಿಗಾದರೂ ಅರ್ಥ ಆಗ್ತದ ಇದು?
ಹಾಂ ಹಾಂ ಅದನ್ನು ಹೇಳೋದು ಕೂಡ ಇಲ್ಲ.
ಇದು ಹೌದು, ಹೌದು, ಆ ಥರ.
ಅದು ನನಗೆ ಬಹಳ ಬೇಸರ. ನಮ್ಮ ಸಮಾಜದಲ್ಲಿ ಏನೇನು ಮುಚ್ಚಿಡ್ತಾರೆ, ಯಾರೋ ಪಾಡ್ಪಡೋರು ಪಡ್ತಾನೆ ಇರ್ತಾರೆ.
ಹ್ಞೂ, ಬಹುಶಃ ಇತಿಹಾಸ ಇದೇ ಇದೇ ಥರ ಆಗಿರೋದು ನಮ್ಮದು.
ಖಂಡಿತ
ಈ ಒಳ ವಿಚಾರಗಳು ಯಾರಿಗೂ ಗೊತ್ತಿಲ್ಲ ಈ ಥರ.
ಗೊತ್ತೇ ಇಲ್ಲ. ಈಗ ನಾ ಹೇಳಿದ್ನಲ್ಲ, ಸಂಭಾಜಿ ವಿಚಾರ ಹಾಗೇ ಆಗಿರೋದು, ಯಾರಿಗೂ ಗೊತ್ತಿಲ್ಲ, ನಮಗೇನೂ ಗೊತ್ತಿಲ್ಲ, ನಮಗೇನೂ ಗೊತ್ತಿಲ್ಲ ಅಂತ ದುಃಖಿಸಿ ಎಲ್ಲ ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ದಾರೆ ಪಾಪ.
ಹೌದು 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 ಹೌದು, ಹಾಗೆ ಆ ಪರಿಸ್ಥಿತಿ ನಮ್ಮದು. ಮತ್ತು ಅಲ್ಲಿಂದ ಪುನಃ ನಾವು ಊರಿಗೆ ಹೋದೆವು. ನಾನು ನಾನು ನಮ್ಮ ತಾಯಿ ಅದೇ ಅಜ್ಜ ಎಲ್ಲ ಇದ್ದರು ಅಲ್ಲಿ ಎಸ್ಟೇಟಲ್ಲಿ, ಅಲ್ಲೇ ಇದ್ದರು. ಉಳಿದ ಮಕ್ಕಳೆಲ್ಲ ನಾವು ನಾವು ಐದು ಜನ ಹೆಣ್ಮಕ್ಳು, ಒಬ್ಬ ತಮ್ಮ. ಅಕ್ಕನಿಗೆ ಮದುವೆ ಆಗಿತ್ತು.
ನಿಮ್ಮ ತಾಯಿ ಪರಿಸ್ಥಿತಿ ಏನು ಪಾಪ.
ಹೌದು, ನಮ್ಮ ಅಷ್ಟೊತ್ತಿನ ಒಬ್ಬ ಅಕ್ಕನಿಗೆ ಮದುವೆ ಆಗಿತ್ತು, ನಮ್ಮ ಹಿರಿಯ ಅಕ್ಕ. ಅವಳಿಗೆ ಮದುವೆ ಆಗಿತ್ತು. ಅವಳ ಜೊತೆಗೆ ಇನ್ನೊಬ್ಳನ್ನು ಕರ್ಕೊಂಡು ಹೋದ್ಲು ಅವಳು, ನನ್ನ ಜೊತೆಗೆ ಒಬ್ಬಳು ಇರಲಿ ಅಂಥೇಳಿ.
ಹ್ಞೂ ಹ್ಞೂ
ಮತ್ತು ಉಳಿದ ತಮ್ಮ ತಂಗಿ ಎಲ್ಲ ಅಮ್ಮ ಅಲ್ಲಿದ್ದರು. ನನ್ನನ್ನು ಇನ್ನೊಬ್ಬರು ಚಿಕ್ಕಪ್ಪ ಊರಲ್ಲಿ
ಹ್ಞೂ ಅವ್ರು ಕರ್ಕೊಂಡೋದ್ರಾ? ಹ್ಞೂ ಹ್ಞೂ ಎಷ್ಟು ಜನ ನಿಮ್ಮ ಚಿಕ್ಕಪ್ಪಂದರು, ನಿಮ್ಮ ತಂದೆ ಸೋದರರು?
ಕರ್ಕೊಂಡು ಹೋದರು. ಆಮೇಲೆ ಅಲ್ಲಿ ನಮ್ಮ ತಂದೆ ಎಂಟು ಜನ ಅಣ್ಣ ತಮ್ಮಂದರು ಅವರು.
ಹ್ಞೂ
ಹೌದು ಹಾಂ. ಆಮೇಲೆ ಅಲ್ಲಿದ್ದೆ, ಅಲ್ಲಿ ಚೆನ್ನಾಗಿದೆ ನಾನು ಅಲ್ಲಿ.
ಹ್ಞೂ ನೀವು ಇದನ್ನೆಲ್ಲ ನಿಮ್ಮ ವಿಜಯೋತ್ಥಾನದಲ್ಲಿ ಬರೆದಿದ್ದೀರಾ, ಇದೊಂಥರ ಆತ್ಮಕತೆ.
ಹೌದು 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 ಹೌದು.
ಹ್ಞೂ
ಆಮೇಲೆ ಅಲ್ಲಿ ನನಗೆ ಚೆನ್ನಾಗಾಯಿತು. ನಾನು ರೀತಿ ರಿವಾಜುಗಳಿರ್ಬೋದು, ಒಂದು ಸುಸಂಸ್ಕೃತ ಮನೆಯಲ್ಲಿ ಹೇಗಿರಬೇಕು, ಇದನ್ನೆಲ್ಲ ಸ್ವಲ್ಪ ಮಟ್ಟಿಗೆ ಕಲ್ತ್ಕೊಂಡೆ ನಾನು.
ಹ್ಞೂ
ಅಷ್ಟೊತ್ತಿಗೆ ನನಗೆ ಹದಿನೈದು ವರ್ಷ ತುಂಬಿತ್ತು.
ಹ್ಞೂ
ಒಂದು ಸಂಬಂಧ ಬಂತು. ನಮ್ಮಮ್ಮ ಮದುವೆ ಮಾಡ್ತೀನಿ, ಹಿಂದೆ ಇನ್ನೂ ಇಬ್ಬರು ಹೆಣ್ಮಕ್ಳಿದ್ದಾರೆ, ಎರಡು ಮೂರು ಜನ ಅಂತ ಹೇಳಿಬಿಟ್ಟು.
ಅವ್ರ ಯೋಚನೆ ಅವ್ರಿಗೆ, ನಿಮ್ಮನ್ನು ಯಾರು ಕೇಳ್ತಾರೆ?
ಹೌದು, ಅವರು ಯೋಚನೆ. ಹೌದು ಹೌದು. ಚಿಕ್ಕಪ್ಪ ಹೇಳಿದರು, ನಾನು ಕಳಿಸೋದಿಲ್ಲ ಅವಳನ್ನು, ನಾನು ಮದುವೆ ಮಾಡಿಕೊಡ್ತೀನಿ ಸರಿಯಾಗಿ ನೋಡಿಕೊಂಡು ಅಂತ ಹೇಳಿ. ಅಮ್ಮ ಹೇಳಿದರು, ನೀವು ಹೇಳ್ತೀರಾ ನಾಳೆ ದಿವಸ ಇನ್ನೂ ಮೂರು ಜನ ಇದ್ದಾರೆ, ಆಗದೇ ಇದ್ದರೆ ನಾನೇನು ಮಾಡೋದು, ನಮ್ಮ ತಂದೆನೂ ಇಲ್ಲ, ಹೋಗಿದ್ದಾರೆ. ಸರಿ, ಮದುವೆ ನಿಶ್ಚಯ ಆಯಿತು, ಮದುವೆನೂ ಆಯಿತು.
ಆದರೆ ಮದ್ ಮದುವೆಗೆ ತಂದೆಯನ್ನು ಕರ್ಕೊಂಡು ಬಂದರು. ಯಾರೋ ಹೇಳಿದರು ಗಾಣಗಾಪುರದಲ್ಲಿ ಇದ್ದಾರೆ ಅವರು ಅಂಥೇಳಿ. ನಮ್ಮ ತಂದೆ ಬಂದರು.
ಓ ಓಹೋ.
ನಮ್ಮ ತಂದೆ ಬಂದರು, ಅವರೇ ಕನ್ ಕನ್ಯಾದಾನ ಮಾಡಿಕೊಟ್ರು.
ಹ್ಞೂ.
ಅವರು ಯಾವಾಗಲೂ ನನಗೆ ಹೇಳೋರು, ನನ್ನ ಗಂಡು ಮಗ ಅಂಥೇಳಿ ನನ್ನನ್ನು.
ಪಾಪ. ಹ್ಞೂ.
ಹಾಗೆ ನನ್ನನ್ನು ಮದುವೆ ಮಾಡಿಕೊಟ್ಟು, ಹೌದು ಹೌದು.
ಅಂದರೆ ಆ ರೀತಿ ದುಡಿತಾ ಇದ್ರಿ ನೀವು ಸಂಸಾರಕ್ಕೆ ಅಲ್ವಾ?
ಹಾಗಾಗಿ ನನ್ನನ್ನು ಮದುವೆ ಮಾಡಿಕೊಡ್ಲಿಕ್ಕೆ ಬಂದರು ಅವರು, ಅಲ್ಲಿದ್ದವರು.
ಚಿಕ್ಕವರಾದರೂ ಕೂಡ.
ಬಂದು ಅವರು ಈಗಲೂ ನನಗೆ ಇದು ಸನ್ನಿವೇಶನ ಇದು ಮಾಡಿದರೆ ನನ್ನನ್ನು ಕಳಿಸ್ಕೊಡುವಾಗ ಬಿಕ್ಕಿ ಬಿಕ್ಕಿ ಅತ್ತರು.
ಹಾಂ. ಅವರೇ. ಹಾಂ.
ಆಗ ಅವರೊಂದು ಮಾತು ಹೇಳಿದರು, ನೋಡು ಮಗು, ನನಗೆ ಕೊಡಲಿಕ್ಕೆ ಏನೂ ಇಲ್ಲ ನಿನ್ನ ಹತ್ರ, ಆದರೆ ಒಂದು ಹೇಳ್ತೇನೆ, ಯಾವತ್ತಿಗೂ ಸ್ವಾಭಿಮಾನ ಕಳ್ಕೊಳ್ಬೇಡ.
ಹ್ಞೂ. ಪಾಪ. ಹ್ಞೂ.
ಆ ಸ್ವಾಭಿಮಾನವೇ ಹೆಣ್ಣಿಗೆ ಆಭರಣ, ಬೇರೆ ಯಾವುದು ಬೇಡ ಅಂತ ಅವ್ರು ಹೇಳಿದ್ದು ಇವತ್ತಿಗೂ ನನಗೆ ಅದನ್ನು ಆದಷ್ಟು ಕಾಪಾಡ್ಕೊಂಡು ಬಂದಿದ್ದೀನಿ ನಾನು.
<laughs> ಖಂಡಿತ ಬೇಕಾದಷ್ಟೇ ಮಾಡ್ಕೊಂಡು ಬಂದಿದ್ದೀರಾ.
ಹ್ಞೂ ಇದೆ. ಹೌದು,
ಸ್ವಾಭಿಮಾನ ಒಂದೇನಾ, ದೊಡ್ಡ ಸಾಧನೆನೇ ಮಾಡಿದ್ದೀರಾ ನೀವು. ಹ್ಞೂ.
ಅದರ ಜೊತೆಗೆ ಅದು ಮತ್ತೆ ಹೇಗೋ ಆಯ್ತದು. ಹ್ಞೂ ಹ್ಞೂ.
ಆಯಿತು. ಅಂತೂ ಬಹಳ ಬಾಲ್ಯ ಅನ್ನೋದು ನಿಮಗೆ ಅನೇಕ ಬಾಧೆಗಳ ಒಂದು ಪಯಣ ಇದ್ದಾಗಿತ್ತು, ಅಷ್ಟು ಸುಲಭವಾಗಿ ಆಗಲೇ ಇಲ್ಲ.
ಇಲ್ಲ, ಕಣ್ ಸಿಗಲಿ ಬಾಲ್ಯವನ್ನು ನೋಡಲೇ ಇಲ್ಲ ನಾನು.
ಹ್ಞೂ. ಆಮೇಲೆ ನೀವು ಮದುವೆ ಆಗಿದ್ದು ತುಂಬ ದೊಡ್ಡ ಮನೆಗೆ, ಅನೇಕರು, ನೀವೇ ಚಿಕ್ಕವರು, ನೀವೇ ಎಲ್ಲರಿಗೂ ಹಿರಿಯರಾಗಿ ಕೆಲಸ ಮಾಡಬೇಕಾಯ್ತು, ಹಿರಿಯ ಸೊಸೆ.
ಹೌದು, ದೊಡ್ಡ ಮನೆತನ. ಹೌದು ಹೌದು. ಅಲ್ಲಿ ಹಿರಿಯ ಸೊಸೆ ನಾನು.
ಹ್ಞೂ.
ಹನ್ನೊಂದು ಜನ ಮಕ್ಕಳವರು.
ಅಯ್ಯಪ್ಪ. ಹ್ಞೂ. ನಿಮ್ಮ ಅತ್ತೆ ಅತ್ತೆ ಮಾವಂದ್ರಿಗೆ ಹ್ಞೂ ಆ ಪೂರ್ತಿ ಕುಟುಂಬದ ಒಂದು ಹೊಣೆಗಾರಿಕೆ
ಹನ್ನೊಂದು. ಹೌದು, ಅತ್ತೆ ಮಾವಂದ್ರಿಗೆ ಕುಟುಂಬದ ಹೊಣೆ ನನಗೆ. ಮದುವೆ ಆದಿ ಬಂದ ಮೇಲೆ ಸೊಸೆ ಅಂದರೆ ಅವಳೇ ಮಾಡಬೇಕೆಲ್ಲ ಅನ್ನೋದು ಆಗಿನ ಒಂದು ವ್ಯವಸ್ಥೆ.
ಆ ಥರ ಅಲ್ವಾ? ಹಾಂ.
ಹೌದು, ಆ ರೀತಿಯಲ್ಲಿ ಹೇಗೋ ಆಯ್ತದು.
<laughs> ಹ್ಞೂ.
ಆದರೆ ನಾನು ಯಾವತ್ತು,
ಸಮಾಜದ ಈ ರೀತಿ ರಿವಾಜುಗಳು ವಿಚಿತ್ರ ಅಂತ ಅನಿಸುತ್ತೆ ಅಲ್ವಾ?
ಹೌದು, ಆದರೆ ಯಾವತ್ತೂ ನಾನು ಕೆಲಸಕ್ಕೆ ಹೆದರಿದವಳಲ್ಲ. ಈಗಲೂ ನನಗನ್ಸುತ್ತೆ, ನನಗೆ ಕೆಲಸ ಮಾಡಿಸಿದ್ರು, ನನಗೆ ಕೆಲಸ ಇತ್ತು, ಏನೂ ಅನ್ನಿಸಲಿಲ್ಲ.
ಹ್ಞೂ. ಹಾಂ
ಯಾಕೆಂದರೆ ನಾನು ಚಿಕ್ಕಂದಿನಿಂದ ಅದನ್ನೇ ಮಾಡ್ಕೊಂಡು ಬಂದವಳು ಬಹುಶಃ.
ಹಾಂ. ಆದರೆ ಒಂಥರಕ್ಕೆ ಅದೃಷ್ಟವಂತರು ವಿಜಯ ನೀವು.
ಆದರೆ
ಎಷ್ಟೋ ಜನಕ್ಕೆ ಕೆಲಸ ಮಾಡೋಕ್ಕಾಗದೆ ಒದ್ದಾಡ್ಬಿಡ್ತಾರೆ, ದೈಹಿಕ ಶಕ್ತಿನೇ ಕುಂದು ಹೋಗುತ್ತೆ, ಮಾನಸಿಕವಾಗಿ ಕುಗ್ಗು ಬಿಡ್ತಾರೆ.
ಹಾಂ, ಹೌದು ಹೌದು,
ಆದರೆ ನೀವು ಅಷ್ಟೆಲ್ಲ ಮಾಡಿಕೊಂಡು ನೀವು ಬರ್ದಿರೋದು ನೋಡಿದ್ರೆ ಆಶ್ಚರ್ಯ ಆಗತ್ತೆ.
ಹಾಗೆ
ದೈಹಿಕವಾಗಿ ಅಷ್ಟು ಕೆಲಸ ಮಾಡಿಕೊಂಡು ಸ್ವಸ್ಥವಾಗೇ ಇದ್ರಿ ಮಾನಸಿಕವಾಗಿ.
ಹೌದು.
ಹ್ಞೂ.
ಅದೊಂದು ದೇವರು ನನಗೆ ಕೊಟ್ಟ ದೊಡ್ಡ ಸಂಪತ್ತು.
ಅದೇ ಕೊಟ್ಟ ವರ.
ಹ್ಞೂ, ಆರೋಗ್ಯ ಮತ್ತು ಇದು.
ಖಂಡಿತ ಖಂಡಿತ. ಹ್ಞೂ.
ಹ್ಞೂ.